ಅದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ತುಂಬ ಖುಷಿಯಾಗಿ ಇಲ್ಲಿ ಸಂಭ್ರಮದಿಂದ ಮುತ್ತೈದೆಯರಿಂದ ಚಾರುಲತೆಗೆ ಅರಿಶಿನ ಕುಂಕುಮ ಭಾಗ್ಯ ಸಿಗ್ತಾ ಇದೆ. ಅಂದರೆ ಅವಳು ಪ್ರೆಗ್ನೆಂಟ್ ಆಗಿರ್ತಾಳೆ ನಿನ್ನೆ ಸಂಚಿಕೆಯಲ್ಲಿ. ತುಂಬ ಖುಷಿಯಿಂದ ಅವಳಿಗೆ ಮುತ್ತೈದೆ ಭಾಗ್ಯನ ಕೊಡಿಸ್ತಾ ಇರ್ತಾರೆ. ಎಲ್ರೂ ಹೆಣ್ಮಕ್ಳು ಬಂದಿರೋರ ಹತ್ರ ಎಲ್ಲ ಜಾನಕಮ್ಮ ಎಲ್ಲರ ಹತ್ರನೂ ಮುತ್ತೈದೆ ಭಾಗ್ಯ ಕೊಡಿಸ್ಬೇಕಂತ ಕರೆಸಿರ್ತಾಳೆ. ಫಸ್ಟು ರಾಮಾಚಾರಿ ಹತ್ರ ಕೊಡಿಸಿದಾದ್ಮೇಲೆ ಮತ್ತೆ ಬನ್ನಿ ಅಮ್ಮ ನೀವು ಕೂಡ ಕೊಡಿ ಅಂತ ಎಲ್ರಿಗೂ ಹೇಳ್ತಾಳೆ. ಹೇಳಿದ ತಕ್ಷಣನೇ ಅಲ್ಲಿದ್ಕೊಂಡು ಫಸ್ಟ್ ಅತ್ತೆ ಮಾಡಬೇಕಮ್ಮ, ಅತ್ತೆ ಮಾಡಿ ಆದಮೇಲೆ ನಾವು ಮಾಡ್ತೀವಿ ಅಂತ ಹೇಳಿ ಅಲ್ಲಿರೋ ಮುತ್ತೈದೆಯರೆಲ್ಲ ಹೇಳ್ತಾರೆ. ಆವಾಗ ಅವ್ರ ಅತ್ತೆನೂ ಮಾಡ್ತಾರೆ. ಮಾಡಿ ಆದಮೇಲೆ ಇವರು ಕೂಡ ಎಲ್ಲರೂ ಹೋಗಿ ಅರಿಶಿನ ಕುಂಕುಮ ಇಟ್ಟು ಅವಳಿಗೆ ಕಣ್ಣೆಸರು ಅಂದರೆ ದೃಷ್ಟಿನೆಲ್ಲ ತೆಗೀತಾರೆ. ಒಂದು ದೀಪನ ಇಟ್ಬಿಟ್ಟು ಆರತಿ ಮಾಡ್ತಾರಲ್ವ ಕುಂಡ್ರಿಸಿದಾಗೆಲ್ಲ ಹೆಣ್ಮಕ್ಳಿಗೆ, ಅದನ್ನು ಕೂಡ ಎಲ್ಲ ಮಾಡಿಬಿಟ್ಟು ತುಂಬ ಮನಸ್ಫೂರ್ತಿಯಾಗಿ ಅತ್ತೆ ಅಂದರೆ ತುಂಬ ಚೆನ್ನಾಗಿ ಮುದ್ದಾಗಿ ಪ್ರೀತಿ ಮಾಡ್ತಾರೆ. ಹಾಗೆ ಮಾಡಿದ ತಕ್ಷಣನೇ ಚಾರುಲತಗಂತೂ ತುಂಬ ಕಣ್ಣೀರೇ ಬಂದ್ಬಿಡುತ್ತೆ. ಯಾಕೆ ಮೇಡಮ್ ಈ ರೀತಿ ಅಳ್ತಾ ಇದ್ದೀರಾ ಅಂತ ರಾಮಾಚಾರಿ ಕೇಳಿದಾಗ, ರಾಮಾಚಾರಿ ತುಂಬ ಖುಷಿ ಆಗ್ತಿದೆ ರಾಮಾಚಾರಿ ನನಗೆ, ಆದರೆ ಕೆಲವ್ರು ಹೆಣ್ಮಕ್ಳಿಗೆ ಶ್ರೀಮಂತನೇ ಮಾಡೋದಿಲ್ಲ, ಹಾಗೇನೆ ಇದ್ಬಿಡ್ತಾರೆ. ಆದರೆ ನಾನು ಪ್ರೆಗ್ನೆಂಟ್ ಅಂತ ಗೊತ್ತಾದ ತಕ್ಷಣ ನನಗೆ ಶ್ರೀಮಂತದ ಆಚರಣೆ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಅವ್ರ ಅತ್ತೆನ ಹಗ್ ಮಾಡ್ಕೊತಾರೆ. ಹಗ್ ಮಾಡ್ಕೊಂಡಿದ್ದ ತಕ್ಷಣನೇ ಇಲ್ಲಿ ರಾಮಾಚಾರಿ ಮತ್ತೆ ಯಾವಾಗಲೂ ನಾನು ಚಾರು ಮೇಡಮ್ ಹಗ್ ಮಾಡಿದಾಗ ಅಮ್ಮ ನನಗೆ ದೃಷ್ಟಿ ಆಗುತ್ತೆ ಅಂತ ದೃಷ್ಟಿ ತೆಗಿತಾ ಇದ್ರು. ಆದರೆ ಈ ಸರಿ ನಾನೇ ದೃಷ್ಟಿ ತೆಗಿತೀನಿ, ನಿಮ್ಮ ಅತ್ತೆ ಸೊಸೆ ಆದರ್ಶ ಅತ್ತೆ ಸೊಸೆ ಅಂತಾನೆ ಹೇಳ್ಬೋದು ನೀವಿಬ್ರು, ನಿಮ್ಮಿಬ್ಬರಿಗೆ ದೃಷ್ಟಿ ತೆಗಿಬೇಕು ಅಂತ ಹೇಳ್ಬಿಟ್ಟು ದೃಷ್ಟಿ ತೆಗಿತಾನೆ ರಾಮಾಚಾರಿ ಇಲ್ಲಿ. ಆದರೆ ಇಲ್ಲಿ ಮಾತ್ರ ಜಯಸಿಂಹರ ಮನೇಲಿ ಅಯ್ಯೋ ಅದ್ರ ಕಥೆನೇ ಬೇಡ. ಆ ವಿಷಯ ತಿಳ್ಕೊಳಕ್ಕೋಸ್ಕರ ಇವನು ಜೈಕೆ ಒಬ್ರಿಗೆ ಅಲ್ಲಿ ಕಾಲ್ ಮಾಡಿರ್ತಾನೆ. ಏನಾಯ್ತು ಅಲ್ಲಿ, ಏನಾಯ್ತು, ಚಾರುಗೆ ಏನಾರು ಆಗ್ಬಿಡ್ತೇನೋ ಅಂತ ಹೇಳ್ಬಿಟ್ಟು ಅಲ್ಲೊಬ್ರು ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ ತಕ್ಷಣ ಜೇಕೆ ಅಂತೂ ತುಂಬ ಖುಷಿಯಿಂದ ಫೋನ್ನ ರಿಸೀವ್ ಮಾಡ್ತಾನೆ. ಏನಾಯ್ತು ಅಂತ ಹೇಳ್ಬಿಟ್ಟು, ಅಣ್ಣ ನಾನು ಹೇಳೋವರೆಗೂ ಕೇಳಿ ಅಣ್ಣ ಅಂದಾಗ, ಹೋಗ್ಬಿಟ್ರೇನೋ ಅವ್ರ ಮನೇಲಿ ಯಾರನ್ನು ಹೋಗ್ಬಿಟ್ರೇನೋ ಅಂತಲೇ ಇರ್ತಾನೆ. ಅಯ್ಯೋ ಯಾರು ಹೋಗಿಲ್ಲ ಅಣ್ಣ, ನಾನು ಹೇಳೋದಾದ್ರೂ ಪೂರ್ತಿ ಕೇಳಿಸ್ಕೊಳ್ಳಿ ನೀವು ಅಂದಾಗ, ಇಲ್ಲ ಕಣೋ ಈ ಚಾರುಗೆ ಏನಾರು ಆಯ್ತಾ, ಎಲ್ಲಾದ್ರೂ ವಿಷ ಕುಡಿದ್ಬಿಟ್ಲಾ ಅಂತ ಹೇಳಿ ಕೇಳ್ತಾ ಇರ್ತಾನೆ. ಅಯ್ಯೋ ಇಲ್ಲ ಅಣ್ಣ, ಅವ್ರ ಮನೇಲಿ ಒಂದು ಫಂಕ್ಷನ್ ನಡೀತಾ ಇದೆ, ನಮ್ಮ ಮನೆ ಹೆಣ್ಮಕ್ಳು ನಮ್ಮ ಬೀದಿ ಇರೋ ಹೆಣ್ಮಕ್ಳೆಲ್ಲ ಅವ್ರ ಮನೆಗೆ ಮುತ್ತೈದೆ ಕಾರ್ಯಕ್ಕೆ ಹೋಗಿದ್ರಣ್ಣ ಅಂದ್ರೆ, ಏನು ಹೇಳ್ತಿದ್ಯಾ ಅಂದಾಗ, ಹೌದು ಅಣ್ಣ ಚಾರುಲತಾ ಪ್ರೆಗ್ನೆಂಟ್ ಆಗಿದ್ದಾರೆ, ನಮ್ಮಮ್ಮ ಕೂಡ ಹೋಗಿದ್ರು, ನಮ್ಮಮ್ಮನೂ ಹೋಗಿ ಮುತ್ತೈದೆ ಸ್ವೀಕರಣೆ ಮಾಡಿ ಬಂದಾರ, ಅಂದ್ರೆ ಹೋಗಿ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಬಂದಿದ್ದಾರಣ್ಣ ಅಂತ ಹೇಳ್ಬಿಟ್ಟು ಹೇಳಿದ ತಕ್ಷಣ ಇಲ್ಲಿ ಜೇಕೆಗೆ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ಏನೋ ಹೇಳ್ತಿದ್ಯಾ ನೀನು ಅಂತ ಹೇಳ್ಬಿಟ್ಟು ಗಾಬರಿಯಿಂದ ಅವ್ರ ಮಾವನ ಹುಡಿಕೊಂಡು ಓಡೋಗ್ತಾನೆ. ಮವ ಮವ ಬನ್ನಿ ಮವ ಇಲ್ಲಿ ಬವ, ಇವತ್ತು ಏನು ನಡೆದಿದೆ ಅಂತ ಗೊತ್ತಾ ಬವ ಅಂತ ಹೇಳ್ಬಿಟ್ಟು, ಏನೋ ಕರೆಕ್ಟಾಗಿ ಹೇಳು ಅಂದಾಗ, ಅಯ್ಯೋ ಮವ ಅಲ್ಲಿ ಯಾರು ಸತ್ತು ಹೋಗಿಲ್ಲ, ಯಾರು ಏನೂ ಆಗಿಲ್ಲ, ಅಲ್ಲಿ ಏನು ನಡೆದಿದೆ ಗೊತ್ತಾ, ಮುತ್ತೈದೆ ಭಾಗ್ಯ ನಡೀತಾ ಇದೆಯಂತೆ. ಅಂದರೆ ನಾನೊಬ್ನಿಗೆ ಹೇಳಿದ್ನಲ್ವಾ, ಅವ್ನು ಹೇಳ್ದ ನನಗೆ ಅವ್ರ ಅಮ್ಮನೇ ಹೋಗಿದ್ರಂತೆ, ರಾಮಾಚಾರಿ ಹೆಂಡತಿ ಪ್ರೆಗ್ನೆಂಟ್ ಆಗಿದ್ದಾಳಂತೆ ಅಂದ ತಕ್ಷಣ ಎಲ್ರಿಗೂ ಶಾಕ್ ಆಗ್ಬಿಡುತ್ತೆ. ಇಲ್ಲಿ ಸೀತಾಲಕ್ಷ್ಮಿಗಂತೂ ಹೃದಯನೇ ಒಡೆದೋಗುತ್ತೆ, ಆದರೂ ಕೂಡ ತೋರಿಸ್ಕೊಳ್ಳೋದಿಲ್ಲ. ಏನು ಹೇಳ್ತಿದ್ದೀ ಮಾವ ನೀನು ಅಂದಾಗ, ಹೌದಮ್ಮ ಅವರು ಶ್ರೀಮಂತ ಮಾಡ್ತಿದ್ದಾರಂತೆ ಅಂದ ತಕ್ಷಣ ಇವಳಿಗೆ ತುಂಬ ಕೋಪ ಬಂದ್ಬಿಟ್ಟು ಅಲ್ಲಿ ಒಂದೇನೋ ಪಾಟ್ ಇರುತ್ತೆ ಅದನ್ನ ತಗೊಂಡು ಎತ್ತಿ ಬಿಸಾಕ್ಬಿಡ್ತಾಳೆ.
ಆಮೇಲೆ ಅವಳ ಫೋಟೋ ಹಾರ ಹಾಕಿರ್ತಾಳಲ್ವ, ಚಾರು ಸತ್ತೋಗಿದ್ದಾಳೆ ಅಂತ ಹೇಳ್ಬಿಟ್ಟು ಅಲ್ಲಿ ಒಂದು ವಾಟರ್ ಬಾಟ್ಲ್ ಇರುತ್ತೆ. ಆ ವಾಟರ್ ಬಾಟ್ಲ ತಗೊಂಡು ಎತ್ತಿ ಎಸ್ಬಿಡ್ತಾಳೆ. ಎತ್ತಿ ಎಸ್ದ ತಕ್ಷಣನೇ ಅವ್ರ ಅಪ್ಪನ್ನ ಗುರಾಯಿಸ್ಕೊಂಡು ನೋಡ್ತಾಳೆ, ಏನ್ ಡ್ಯಾಡಿ ಈ ರೀತಿ ಆಯ್ತಲ್ಲ ಅಂತ ಹೇಳ್ಬಿಟ್ಟು ಅವಳು ತುಂಬ ಬೇಜಾರು ಮಾಡಿಕೊಂಡು ಸಿಕ್ಕಾಪಟ್ಟೆ ಕಿರ್ಚಾಡ್ಕೊಂಡು ಅವಳ ಆಟನೇ ಅವಳು ಆಡ್ತಾ ಇದ್ದಾಳೆ. ಆದರೂ ಕೂಡ ಇಷ್ಟೆಲ್ಲ ಆದರೂ ಕೂಡ ಅವಳಿಗೆ ರಾಮಾಚಾರಿ ಬೇಕೇ ಬೇಕಾಗಿರುತ್ತೆ. ಮವ ಏನು ಹೇಳ್ತಿದ್ರೆ ಕರೆಕ್ಟಾಗಿ ಎನ್ಕ್ವೈರಿ ಮಾಡಿದ್ರೆ ತಾನೇ ಅಂದಾಗ, ಇಲ್ಲಮ್ಮ ನಾನು ಅಲ್ಲೊಬ್ಬರನ್ನ ಯಾರನ್ನೋ ಬಿಟ್ಟಿದ್ದೆ, ಅವ್ರು ಹೇಳಿದರು ನನಗೆ ಫೋನ್ ಮಾಡಿ ಚಾರುಲತಾ ಪ್ರೆಗ್ನೆಂಟ್ ಆಗಿದ್ದಾಳಂತೆ, ಅಲ್ಲಿ ಇರೋ ರೋಡ್ನಲ್ಲಿ ಇರೋರೆಲ್ಲ ಮುತ್ತೈದರೆಲ್ಲ ಹೋಗ್ಬಿಟ್ಟು ಅರ್ಶಿನ ಕುಂಕುಮ ಹಚ್ಚಿ ಮಾಡಿ ಬಂದಿದ್ದಾರಂತೆ ಎಲ್ಲನ ಅಂತ ಹೇಳ್ಬಿಟ್ಟು ಜೇಕೆ ಹೇಳಿದ ತಕ್ಷಣನೇ ಚಾರು ಇಲ್ಲಿ ಹೃದಯನ ಒಡೆದೋಗಿರುತ್ತೆ ಅವಳಿಗೆ. ಒಡೆದೋದ್ರು ಕೂಡ ಅದನ್ನು ತೋರಿಸ್ಕೊಳ್ಳೋದೇ ಇಲ್ಲ. ಸಿಟ್ಟು ಮಾಡಿಕೊಂಡು ಎಲ್ಲ ಕೋಪ ಮಾಡಿಕೊಂಡು ಅದನ್ನೆಲ್ಲ ಕಿರ್ಚಾಡ್ಕೊಂಡು ಫೋಟೋಸ್ನೆಲ್ಲ ಒಡೆದಾಕ್ಬಿಟ್ಟು ಅವಳ ಪಾಡಿಗೆ ಅವಳ ಮೇಲೆ ಹೊರಟೋಗ್ಬಿಡ್ತಾಳೆ. ಇಲ್ಲಿ ಜೇಕೆಗೆ ಕೈಕಾಲೇ ಆಡ್ತಾ ಇರಲ್ಲ. ಹಾಗೇನೆ ಜಯಸಿಂಹಗಂತೂ ಹುಚ್ಚು ಹಿಡ್ದಿರುತ್ತೆ, ನನ್ನ ಮಗಳಿಗೇನೋ ಆಗ್ಬಿಡ್ತು ಅಂತ ಹೇಳ್ಬಿಟ್ಟು. ಅವಳ ಪಾಡಿಗೆ ಅವಳೆಲ್ಲ ಇಲ್ಲಿ ಕೆಲಸನ ಮುಗಿಸಿ ಮೇಲೆ ಹೊರಟೋಗ್ತಾಳೆ. ಅವಾಗ ಜಯಸಿಂಹನ್ಗೂ ಅಷ್ಟೇ ಕೋಪ ಬರುತ್ತೆ. ಅಲ್ಲೊಂದು ಪಾಟ್ ಇರುತ್ತೆ, ಆ ಪಾಟ್ನ ತಗೊಂಡು ಅವನು ಕೂಡ ಎಸ್ದು ಬಿಡ್ತಾನೆ ಸರಿಯಾಗಿ ಕೆಳಗಡೆ. ಅಂದರೆ ಅವ್ರಿಗೆ ಇನ್ನೇನು ಕೋಪನೇ ಗತಿ ಅಲ್ವಾ, ಇನ್ನೇನು ಅವರಷ್ಟು ಸಂತೋಷವಾಗಿರೋದು ನೋಡಿ ಇವ್ರಿಗೆ ಇಲ್ಲಿ ಉರಿ ಬಂದಿರುತ್ತೆ. ಉರಿ ಬಂದು ಈ ರೀತಿ ಆಟ ಆಡ್ತಾ ಇರ್ತಾರೆ. ಆದರೆ ಇಷ್ಟ ಆಟ ಆಡೋದ್ರಲ್ಲಿ ಏನು ತಪ್ಪಿಲ್ಲ, ತಪ್ಪಿದೆ. ಯಾಕೆ ಅಂತಂದರೆ ಒಬ್ಬರು ಹೆಣ್ಣು ಶ್ರೀಮಂತ ಆಗಿದ್ದಾಳಂದ್ರೂ ಕೂಡ ತಂದೆ ಅನ್ನಿಸ್ಕೊಳೋನು ನಿನಗೆ ಮದುವೆ ಮಾಡ್ತೀನಂತ ಭರವಸೆ ಕೊಡ್ತಾನಲ್ಲ, ಇದು ತಪ್ಪಲ್ವಾ? ನನಗೆ ಅನ್ಸಿದ್ ತಪ್ಪು, ನಿಮಗೇನು ಅನ್ಸುತ್ತಂತ ಕಮೆಂಟ್ ಮಾಡಿ. ಅವನಿಗೂ ಕೂಡ ಕೋಪ ಬಂದು ಅದನ್ನೆಲ್ಲ ಚಿತ್ರ ಇದು ಮಾಡಿಬಿಟ್ಟು ಒಂದೇನೋ ತೊಗೊಂಡು ಎಸ್ಬಿಟ್ಟು ಜೇಕೆ ಅಂತ ತುಂಬ ಇಲ್ಲಿ ಕನ್ಫ್ಯೂಷನ್ ಆಗ್ಬಿಡ್ತಾನೆ. ಈ ತಂದೆ ಮಗಳು ಎಂಥ ತಂದೆ ಮಗಳಾಗಿದ್ರು ಏನೋ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಅವಳು ಮೇಲೆ ಹೊರಟೋಗ್ತಾಳೆ. ಇಲ್ಲಿ ಮಾತ್ರ ಸಂಭ್ರಮವೇ ಸಂಭ್ರಮ ನಡೀತಾ ಇರುತ್ತೆ ರಾಮಾಚಾರಿ ಮನೆಯಲ್ಲಿ. ಅವಳಿಗೆ ಊಟ ತಿನ್ನಿಸ್ತಾ ಇರ್ತಾನೆ ರಾಮಾಚಾರಿ, ತುಂಬ ಚೆನ್ನಾಗಿ ಊಟ ಮಾಡಿಸ್ತಾ ಇರ್ತಾನೆ. ರಾಮಾಚಾರಿ ನನಗೆ ಬೇಡ ಅಂತಂದ್ರು ಕೇಳಲ್ಲ. ಇಲ್ಲ ಮೇಡಮ್, ಇನ್ಮೇಲೆ ನೀವು ನಾನು ಎಲ್ಲ ಎನ್ಕ್ವೈರಿ ಮಾಡಿದ್ದೀನಿ, ನೀವೇನು ತೂಕ ಎತ್ತಂಗಿಲ್ವಂತೆ, ಏನು ಕೆಲಸ ಮಾಡೋಂಗಿಲ್ವಂತೆ, ರಾಮ ಮಹಾರಾಣಿ ಥರ ಇರ್ಬೇಕು ನೀವು ನಮ್ಮ ಮನೇಲಿ. ನೀವು ಊಟ ಮಾಡಿದಾಗ ಕೈ ಎತ್ತೀರಲ್ವ ತಟ್ಟೆ ಇಟ್ಕೊಂಡು, ಅವಾಗ ತೂಕ ಆಗುತ್ತೆ ಮೇಡಮ್ ಅಂತ ಹೇಳಿ ಹೇಳ್ತಾ ಇರ್ತಾನೆ ರಾಮಾಚಾರಿ. ಊಟ ಮಾಡಿಸ್ತಲೇ ಇರ್ತಾನೆ. ಇದು ನನ್ನ ತುತ್ತು, ಇದು ಮಗು ತುತ್ತು ಅಂತ ಹೇಳ್ಬಿಟ್ಟು ಎಲ್ಲಾರ್ಗು ಒಂದೊಂದು ತುತ್ತು ಹೇಳ್ಕೊಂಡು ಊಟ ಮಾಡಿಸ್ತಾ ಇರ್ತಾನೆ. ಇಲ್ಲಿ ಮಾತ್ರ ಮುರಾರಿ ಬೀಚಣಿಗೆ ಅಂದರೆ ಸೆಕೆ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಸೆಕೆನ ನಿವಳಿಸ್ತಾ ಇರ್ತಾನೆ. ಅಯ್ಯೋ ಮುರಾರಿ, ನೀನ್ ಯಾಕೆ ಸೆಕೆ ತೆಗಿತಿದ್ದೆ, ಇಷ್ಟು ತಣ್ಣಗಿರೋ ಮನೇಲಿ ಸೆಕೆ ತೆಗಿತೀಯಲ್ಲ ಅಂದಾಗ, ಅದೇ ಇಷ್ಟು ತಣ್ಣಗಿದ್ರು ಕೂಡ ಚೆನ್ನಾಗಿ ಮಗುಗೆಲ್ಲ ಗಾಳಿ ಹೋಗ್ಬೇಕಲ್ವಾ ಅದಕ್ಕೆ ಅಂತ ಮುರಾರಿ ಹೇಳ್ತಾ ಇರ್ತಾನೆ. ಅತ್ತಮ್ಮ ಬನ್ನಿ ಅತ್ತಮ್ಮ ಇಲ್ಲಿ ಅಂತ ಕೂಗಿದಾಗ ಅವಳು ತುಪ್ಪ ತಗೊಂಡ್ ಬರ್ತಾಳೆ ಜಾನಕಿ ಅಮ್ಮ. ತುಪ್ಪ ಹಾಕ್ಬಿಟ್ಟು ರಾಮಾಚಾರಿ ತುಪ್ಪ ಹಾಕ್ತೀನಿ ಇನ್ನೊಂದು ಸ್ವಲ್ಪ ಚೆನ್ನಾಗಿ ತಿನ್ಸು ಅಂತ ಹೇಳಿದಾಗ, ಮೇಡಮ್ ಇದು ಮಗು ತುತ್ತು ಅಂತೇಳಿ ಒಂದು ತುತ್ತು ತಿನ್ನಿಸ್ತಾನೆ. ರಾಮಾಚಾರಿ ಸಾಕು ಅಂತಂದಾಗ, ಇದು ನನ್ನ ತುತ್ತು ಪ್ರೀತಿಯಿಂದ ಅಂತ ಒಂದು ತುತ್ತು ತಿನ್ನಿಸ್ತಾನೆ. ಸಾಕು ರಾಮಾಚಾರಿ ನನ್ನ ಕೈಲಿ ತಿನ್ನಕ್ ಆಗ್ತಿಲ್ಲ ಅಂತಂದಾಗ, ಇದು ಅಜ್ಜಿ ತುತ್ತು ಅಂತ ಹೇಳಿ ತಿನ್ನಿಸ್ತಾನೆ. ಇಲ್ಲಿ ಮುರಾರಿ ಮಾತ್ರ, ಏಯ್ ರಾಮಾಚಾರಿ ನಂದು ಚಿಕ್ಕಪ್ಪನ ತುತ್ತು ತಿನ್ಸು ಅಂತ ಅಂದಾಗ, ಹ್ಞೂ ಇದು ಚಿಕ್ಕಪ್ಪನ ತುತ್ತು ಅಂತ ಹೇಳ್ಬಿಟ್ಟು ಹೀಗೇ ಹೊಟ್ಟೆ ತುಂಬ ತಿನ್ನಿಸ್ತಾನೆ ಚಾರುಗೆ. ತಿನ್ಸಿದ ತಕ್ಷಣ ರಾಮಾಚಾರಿ ನನ್ನ ಕೈಲಿ ತಿನ್ನಕ್ಕಾಗ್ತಿಲ್ಲ, ಯಾಕೆ ರಾಮಾಚಾರಿ ಇಷ್ಟೊಂದು ಹಿಂಸೆ ಮಾಡ್ತಿದ್ಯಾ, ಬೇಡ ರಾಮಾಚಾರಿ ಅಂತಂದ್ರು ಕೇಳಲ್ಲ. ಸಾಯ್ತೇಳಿ ಮೇಡಮ್, ಇನ್ಮೇಲೆ ಸಾಕಿದೆಲ್ಲ ತಿನ್ನಿಸ್ಬಿಟ್ಟು ನಿಮಗೆ ದೃಷ್ಟಿ ತೆಗೆದು ಬಿಡ್ತೀನಿ ಅಂತ ಹೇಳ್ಬಿಟ್ಟು ಆ ತಟ್ಟೆನ ಇಟ್ಕೊಂಡು ದೃಷ್ಟಿ ಎಲ್ಲ ತೆಗಿತಾನೆ ಚಾರುಗೆ. ಇವಾಗ ಒಂದು ಹಣ್ಣು ತಗೊಂಡ್ ಬರ್ತೀನಿ, ಹಣ್ಣು ತಿನ್ನು ಅಂತ ಹೇಳ್ಬಿಟ್ಟು ಹಣ್ಣು ತಗೊಂಡ್ ಬರಕ್ ಹೋಗ್ತಾನೆ. ಅಯ್ಯೋ, ಇನ್ನೂ ಮತ್ತೆ ಹಣ್ಣು ತಿನ್ಬೇಕಾ ನಾನು ಅಂತ ಚಾರುಲತ ಹೇಳ್ತಾ ಇರ್ತಾಳೆ. ಆದ್ರೆ ಇಲ್ಲಿ ಮಾತ್ರ ಮಹಾರಾಣಿಯವರು ಒಂದ್ ಮಂಚದ ಮೇಲೆ ಕುತ್ಕೊಂಡು ಎರಡು ಕಾಲ್ ಸಂದಲ್ಲಿ ತಲೆ ಹಾಕೊಂಡು ಅಳ್ತಾ ಇರ್ತಾಳೆ. ಅಲ್ಲಿಗೆ ಜಯಸಿಂಹ ಬಂದ್ಬಿಟ್ಟು, ಏನಾಯ್ತು ಮಗಳೇ, ಅಳ್ತಾ ಇದೀಯ ನೀನು ಅಂದಾಗ, ಇಲ್ಲಪ್ಪ ನಾನೇನಕ್ಕಪ್ಪ ಅಳನ, ಅಯ್ಯೋ ನಾನು ಅಳೋ ಸೀನೇ ಇಲ್ಲ, ನಮ್ಮಪ್ಪ ಇರ್ಬೇಕಾದಾಗ ನಾನೇ ಕಳ್ಬೇಕು, ನನಗೆ ರಾಮಾಚಾರಿ ಸಿಗ್ತಾನಂದಾಗ ನಾನೇ ಕಳ್ಬೇಕು ಅಂತೇಳಿ ಅಲ್ಲಿ ಮೊಬೈಲ್ ಇರುತ್ತೆ ಪಕ್ಕದಲ್ಲಿ, ಮೊಬೈಲ್ನ ತಗೊಂಡು ಮುಖನೆಲ್ಲ ನೋಡ್ಕೊಂತಾಳೆ. ನೋಡಿ ನನ್ನ ಮುಖ ಚೆನ್ನಾಗೇ ಇದೆ, ಫ್ರೆಶ್ ಆಗೇ ಇದ್ದೀನಿ, ನಾನು ಹತ್ತಿಲ್ಲಪ್ಪ, ನಾನು ಖುಷಿಯಾಗೇ ಇರ್ತೀನಿ ಅಂತ ಹೇಳ್ಬಿಟ್ಟು ಸೀತಾಲಕ್ಷ್ಮಿ ಅನ್ಕೋತಾ ಇರ್ತಾಳೆ. ಆದ್ರೆ ಅವಳು ಒಳಗಡೆ ದುಃಖ ಸುಮ್ಮನೆ ಕುದೀತಾ ಇರುತ್ತೆ. ಅಪ್ಪ ನೀನ್ ಗ್ಯಾರಂಟಿ ಮದುವೆ ಮಾಡ್ತೀಯಲ್ವಾ, 23ನೇ ತಾರೀಕು ನಮ್ಮ ಮದುವೆ ನಡೆಯುತ್ತಲ್ಲ ಅಂತ ಅಂದಾಗ, ಅಲ್ಲ ಮಗಳೇ ಅಲ್ಲ ಮಗಳೇ ಅಂತ ಹೇಳಕ್ ಹೋಗ್ತಲೇ ಇರ್ತಾರೆ. ಆದ್ರೆ ಅವಳು ಮಾತಾಡೋಕೆ ತಾಳ್ಮೆನೇ ಇಲ್ಲ ಅವಳಿಗೆ. ಆದ್ರೆ ಒಂದ್ ಕೈ ಸೈಡಿಗೆ ಮಾತ್ರ ಕಣ್ಣೀರ್ ಹಾಕ್ತಾ ಇರ್ತಾನೆ ಜಯಸಿಂಹ ಮನ್ಸಲ್ಲೇನೇನೆ. ಅವಳು ಹೇಳತ್ತ ಕೇಳಿಸ್ಕೊಳ ತಾಳ್ಮೆನೇ ಅವಳಿಗಿರಲ್ಲ. ಅಪ್ಪ ಒಂದ್ ಕೆಲಸ ಮಾಡಿ, ನನಗೆ ಕೊಡ್ಸೇ ಕೊಡಿಸ್ತೀಯ ಅನ್ನೋ ಗ್ಯಾರಂಟಿ ನಂಬಿಕೆ ಇದೆ ಡ್ಯಾಡಿ, ನನಗೆ ನಿನ್ ಮೇಲೆ ತುಂಬಾ ನಂಬಿಕೆ ಇದೆ, ನನ್ನ ಮದುವೆ ಮಾಡ್ಸೇ ಮಾಡಿಸ್ತೀಯ. ರಾಮಾಚಾರಿ ಹೆಂಡ್ತಿ ಅಂದ್ರೆ ಚಾರುಲತಾ ಪ್ರೆಗ್ನೆಂಟ್ ಆದ್ರೆ ಏನು, 10 ಜನ ಮಕ್ಕಳಾದ್ರೂ ಕೂಡ ನನ್ನ ಮದುವೆ ಆಗ್ತಾನೆ ಅಂತ ಹೇಳ್ಬಿಟ್ಟು ಅಲ್ಲಿ ಚಾಕು ಇರುತ್ತೆ ಒಂದು ತಗೊಂಡು ಕುತ್ತಿಗೆಗೆ ಇಟ್ಕೋತಾಳೆ. ಅಯ್ಯೋ ಮಗಳೇ ಏನ್ ಮಾಡ್ತಾ ಇದೀಯಮ್ಮ ನೀನು ಅಂದಾಗ, ಅಪ್ಪ ನಾನ್ ಸಾಯಲ್ಲ, ಈ ರೀತಿ ಚಾಕನ್ ಇಟ್ಬಿಟ್ಟು ಚಾರುಲತೆಗೆ ನೀನು ರಾಮಾಚಾರಿನ ಬಿಟ್ಟು ಬರೋ ಥರ ಮಾಡ್ತೀನಿ ನಂಬಿಕೆ ನನಗಿದೆ, ನಾನು ಅದೇ ಓಪಲ್ಲಿ ಕಾಯ್ತಾ ಇದ್ದೀನಪ್ಪ, ನನಗೆ ರಾಮಾಚಾರಿ ಬೇಕು ಅಂತ ಹೇಳ್ಬಿಟ್ಟು ಹಠ ಮಾಡ್ತಾ ಇರ್ತಾಳೆ. ನನಗೆ ನಂಬಿಕೆ ಇದೆ, ನೀನಂತೂ ತಂದೆ ತಂದು ಕೊಡ್ತೀಯ, ಹತ್ತಾರು ಮಕ್ಕಳು ಎತ್ತರು ಕೂಡ ರಾಮಾಚಾರಿನ ಜೊತೆ ಬಂದೇ ಬರ್ತಾನೆ, ನಾನು ಪ್ರೀತಿ ಮಾಡೇ ಮಾಡ್ತಾನಂತ ಹುಚ್ಚು ತಂದಿದ್ದ ಇವಳು ಸಿಕ್ಕಾಪಟ್ಟೆ ಹಿಂಸೆ ಪಡ್ತಾ ಇರ್ತಾಳೆ. ಅಲ್ಲಿ ಜಯಸಿಂಹ ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಂಡಿರ್ತಾನೆ. ಮತ್ತೆ ಇಲ್ಲಿ ಮಾತ್ರ ತುಂಬಾ ಖುಷಿಯಿಂದ ಚಾರುಲತಾ ಊಟ ಮಾಡಿ ಮಲಗಿರ್ತಾಳೆ. ಇಲ್ಲಿ ರಾಮಾಚಾರಿ ಮಾತ್ರ ಕುತ್ಕೊಂಡು ಕೆಳಗಡೆ ಎಷ್ಟು ಮುದ್ದಾಗಿ ಮಲಗಿದಿರ ಮೇಡಮ್ ಅಂತ ಹೇಳ್ಬಿಟ್ಟು ಕಾಲು ಕೈನೆಲ್ಲ ಒತ್ತುತ್ತಾ ಇರ್ತಾನೆ. ಇವಳು ಹಂಗೇನೆ ಸಡನ್ನಾಗಿ ಕಂಡ್ಬಿಡ್ತಾಳೆ. ರಾಮಾಚಾರಿ ನೀನು ಏನು ಮಾಡ್ತಾ ಇದೀಯ, ತೆಗಿ, ನನಗೆ ಕಾಲೆಲ್ಲ ಒತ್ಬೇಡ ನೀನು ಅಂದಾಗ, ಅಯ್ಯೋ ಮೇಡಮ್ ನನ್ನ ಹೆಂಡ್ತಿ ಕಾಲು ನಾನು ಅದು ಪ್ರೆಗ್ನೆಂಟ್ ಇದ್ದೀರಾ ನೀವು, ನಿನ್ನೆ ಕಾಲು ಒತ್ತಿದ್ರೆ ನನಗೇನು ಮೇಡಮ್ ಸಂಕಟ, ನೀವೇನಕ್ಕೆ ಅಷ್ಟೊಂದು ಬೇಜಾರು ಮಾಡ್ಕೋತಾ ಇದ್ದೀರಾ ಅಂದಾಗ, ಇಲ್ಲ ರಾಮಾಚಾರಿ ಆ ರೀತಿ ಎಲ್ಲ ಮಾಡಬಾರ್ದು ನೀನು ಕಾಲೆಲ್ಲ ಮುಟ್ಟಿ ಅಂತಂದಾಗ, ಮೇಡಮ್ ನೀನು ನನ್ನ ವಂಶದ ಕುಡಿನ ಹೊತ್ಕೊಂಡು ನನ್ನ ತಂದೆ ಮಾಡ್ತಾ ಇದೀಯಾ, ನೀನು ಎಷ್ಟು ಅದೃಷ್ಟವಂತೆ, ನಾನು ಎಷ್ಟು ಅದೃಷ್ಟವಂತ. ಒಂದು ಹೆಣ್ಣಿಗೆ ಒಂದು ಮಗುನ ಎತ್ತು ಹೊರದು ಅಂತಂದರೆ ಅಷ್ಟು ಭಾಗ್ಯ, ಅಷ್ಟು ಸಂಪೂರ್ಣ ಮೇಡಮ್. ನನ್ನ ವಂಶದ ಕುಡಿನ ಎತ್ಕೊಂಡು ನನ್ನ ಅಪ್ಪನ ಮಾಡ್ತಾ ಇದೀಯ ನೀನು ಅಂತಂದಾಗ ಚಾರುಲತಾ, ರಾಮಾಚಾರಿ ಅದು ತಪ್ಪು, ನಾನು ಒಂದು ಹೆಣ್ಣಾಗಿ ನೀನು ನನ್ನ ವಂಶದ ಅಂದರೆ ನಿನ್ನ ಕುಡಿನ ನನ್ನ ಹೊಟ್ಟೆಲಿ ಹಾಕಿರ್ತೀಯ ಅಂತ ಹೇಳಿರ್ತಾಳೆ. ಇದಾಗಿತ್ತು ಇವತ್ತಿನ.